ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಹಣ್ಣಿನ ಅಂಗಡಿಗೆ ಹೋದರೆ ಮಾವಿನ ಹಣ್ಣೇ ಈಗ ಕಣ್ಣಿಗೆ ಬೀಳ್ತಾ ಇರುತ್ತಲ್ವಾ? ಹೌದು, ಬನ್ನಿ ಇವತ್ತು ನಾನು ನಿಮಗೆ ಮಾವಿನ ಹಣ್ಣಿನ ಒಂದು ರುಚಿಯಾದ ಸಾಸಿವೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೆಲ್ಲ, ಸಕ್ಕರೆ ಇದೆಲ್ಲ ಯಾವುದು ಕೂಡ ಬೇಡ, ತುಂಬ ರುಚಿ ಇರುತ್ತೆ. ಮಾಮೂಲಾಗಿ ಒಂದು ಬಟ್ಲು ಊಟ ಮಾಡೋದಾದರೆ ಇದು ಒಂದು 2ರಿಂದ 3 ಬಟ್ಲು ಊಟ ಮಾಡ್ಬೋದು. ಎಷ್ಟು ತಿಂದರೂ ಇನ್ನೂ ಬೇಕು ಬೇಕು ಅಂತ ಅನ್ನಿಸುವಷ್ಟು ರುಚಿ ಇರುತ್ತೆ. ಇದು ಕೇವಲ 5 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಇದಕ್ಕೆ ಕಾಡು ಮಾವಿನ ಹಣ್ಣು ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾವು ಹಣ್ಣಿನ ಅಂಗಡಿಗಳಲ್ಲಿ ಮಾವಿನ ಹಣ್ಣು ಸಿಗುತ್ತಲ್ವ, ಅದರಲ್ಲಿ ಸ್ವಲ್ಪ ಹುಳಿಯಾಗಿರೋದು ತಗೊಂಬಂದು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಮಾವಿನ ಹಣ್ಣನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 2 ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಇದು ನಾರ್ಮಲ್ ಆಗಿ ತುಂಬ ಸಿಹಿಯಾಗಿರುವಂತಹ ಹಣ್ಣು ಇದು. ಆದರೆ ಈಗ ಹೊಸದಾಗಿ ಬರ್ತಾ ಇರುತ್ತಲ್ವ, ಸ್ವಲ್ಪ ಅದು ಹುಳಿ ಇರುತ್ತೆ. ಅಂದರೆ ನಾವು 3 ಮಾವಿನ ಹಣ್ಣು ತಗೊಂಬಂದಿದ್ರಲ್ಲಿ ಒಂದು ಮಾವಿನ ಹಣ್ಣು ಕಟ್ ಮಾಡಿ ನೋಡಿದರೆ ತುಂಬಾ ಹುಳಿಯಾಗಿತ್ತು, ಸ್ವಲ್ಪ ಲೈಟಾಗಿ ಸಿಹಿ ಇತ್ತು ಅಷ್ಟೇ. ಇದು ಮಾವಿನ ಹಣ್ಣಿನ ಒಂದು ಸಾಸಿವೆ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಇದನ್ನೆಲ್ಲ ತೊಳೆದು ಅದರ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆ ಕಹಿ ಇಲ್ಲ ಅಂದರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಸಿಪ್ಪೆ ಕೂಡ. ಕೆಲವೊಂದು ಮಾವಿನ ಹಣ್ಣಿನಲ್ಲಿ ಅದು ಕಹಿ ಇರುತ್ತಲ್ವ, ಅದು ಬೇಕಾದರೆ ತೆಗೀರಿ ನೀವು. ಕಹಿ ಇರುವಂಥದ್ದು ಸಿಪ್ಪೆ ಬೇಡ, ಬೇಕಾದರೆ ಹಾಕೋದು ಬೇಡ. ಆದರೆ ಇದು ಚೆನ್ನಾಗಿದೆ ಸಿಪ್ಪೆ ಕೂಡ ಇದರದ್ದು, ಹಾಗಾಗಿ ಇದನ್ನು ಹಾಕ್ತಾ ಇದ್ದೀನಿ. ಕಾಡು ಮಾವಿನ ಹಣ್ಣು ಸಿಗಲಿಲ್ಲ ಅಂದರೆ ನೀವು ಅಂಗಡಿಯಲ್ಲಿ ಹೋಗಿ ಸ್ವಲ್ಪ ಹುಳಿಯಾಗಿರುವಂತಹ ಮಾವಿನ ಹಣ್ಣನ್ನು ತಗೊಂಬಂದು ಅದರಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಸಾಸಿವೆ. ಸಿಪ್ಪೆಯನ್ನು ಈ ರೀತಿ ಸಣ್ಣ ಸಣ್ಣ ತುಂಡು ಮಾಡ್ಕೊಳ್ಳಿ. ಆಮೇಲೆ ಅದರ ಗೊರಟೆಯನ್ನು ಕೈಯಲ್ಲಿ ಹಿಂಡಿ ಅದರ ರಸವನ್ನೆಲ್ಲ ತೆಗೀರಿ. ಅಂದರೆ ತುಂಬ ಜಾಸ್ತಿ ಹಿಂಡೋದೇನು ಬೇಡ, ಸ್ವಲ್ಪ ಗೊರಟೆಯಲ್ಲಿ ಆ ಹಣ್ಣಿನ ಮಾಂಸ ಇರಲಿ, ಹಾಗೆಯೇ ಅದು ತಿನ್ನಲಿಕ್ಕೆ ನಮಗೆ ಚೆನ್ನಾಗಿರುತ್ತೆ ಅವಾಗ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ 3/4 ಟೀ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ. ನಂತರ 2 ಒಣಮೆಣಸಿನಕಾಯಿ, ಇದು ಬ್ಯಾಡಗಿ ಮೆಣಸಿನಕಾಯಿ, ನಿಮಗೆ ಖಾರ ಬೇಕಿದ್ರೆ ಖಾರದ ಮೆಣಸಿನಕಾಯಿ ಕೂಡ ಹಾಕೋಬಹುದು. ಮಾವಿನ ಹಣ್ಣು ಜಾಸ್ತಿ ಹಾಕಿ ಮಾಡೋದಾದರೆ ಸಾಸಿವೆ ಮತ್ತು ಒಣಮೆಣಸಿನಕಾಯಿಯನ್ನು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ನಂತರ ಇದಕ್ಕೆ 1 ಹಿಡಿಯಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಸಾಸಿವೆ ಇದರಲ್ಲಿ ನುಣ್ಣಗೆ ಆಗುವಂತೆ ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ನೀರು ಹಾಕಬೇಡಿ. ತುಂಬ ಜಾಸ್ತಿ ನೀರು ಹಾಕಿದರೆ ಸಾಸಿವೆ ಆ ಮಿಕ್ಸಿ ಜಾರ್ನ ಬ್ಲೇಡ್ಗೆ ಸರಿಯಾಗಿ ಸಿಗೋದಿಲ್ಲ, ಗ್ರೈಂಡ್ ಆಗೋದಿಲ್ಲ, ಇಡೀ ಇಡಿಯಾಗಿ ಇರುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ರುಬ್ಕೊಂಡಾದಮೇಲೆ ಇದನ್ನು ಮಾವಿನ ಹಣ್ಣಿಗೆ ಸೇರಿಸ್ಕೊಳ್ಳಿ.
ಮಸಾಲೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಬೇಕು. ಕೆಲವರು ಇದಕ್ಕೆ ಬೆಲ್ಲ ಹಾಕೋತಾರೆ, ಆದರೆ ಬೆಲ್ಲದ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದು ಹುಳಿಯಾಗಿರಬೇಕು, ಲೈಟಾಗಿ ಸ್ವೀಟ್ ಇರಬೇಕು, ಆಗಲೇ ಚೆನ್ನಾಗಿರುತ್ತೆ. ಆ ತೆಂಗಿನ ತುರಿಯಲ್ಲಿ ಸ್ವಲ್ಪ ಸಿಹಿ ಅಂಶ ಇರುತ್ತಲ್ವ, ಅದೇ ಸಿಹಿ ಇದಕ್ಕೆ ಸಾಕಾಗುತ್ತೆ. ಇದನ್ನು ಸಿಹಿಯಾಗಿ ಮಾಡೋದಕ್ಕಿಂತ ಸ್ವಲ್ಪ ಖಾರ ಇಷ್ಟಪಡುವವರು ಖಾರ ಖಾರವಾಗಿ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ ಮತ್ತು ಸ್ವಲ್ಪ ಸಿಹಿ ಲೈಟಾಗಿ ತುಂಬಾ ಟೇಸ್ಟಿ ಆಗಿರುತ್ತೆ. ಅನ್ನದ ಜೊತೆಗೆ ಅಂತೂ ಸಖತ್ತಾಗಿರುತ್ತೆ. ಅಥವಾ ನಾವು ಇದನ್ನು ಚಪಾತಿ ಜೊತೆಗೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಸಿಯಾಗಿ ಎಲ್ಲ ಇದು ರುಬ್ಬಿ ಹಾಕೋದ್ರಿಂದ ಇದನ್ನು ಜಾಸ್ತಿ ಹೊತ್ತು ಇಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಬೆಳಿಗ್ಗೆ ಮಾಡಿದರೆ ಒಂದು ಮಧ್ಯಾಹ್ನ ತನಕ ಇಡ್ಬೋದು, ಮತ್ತು ಸಂಜೆ ಆಗ್ತಲೇ ಕೆಲವೊಂದು ಸರ್ತಿ ಹಾಳಾಗುತ್ತೆ. ತುಂಬ ಬಿಸಿಲಲ್ವ ಇವಾಗ, ಅದು ಬೇಗ ಹಾಳಾಗುತ್ತೆ. ಹಾಗಾಗಿ ನಂತರ ಅದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಈಗ ಇದು ರೆಡಿ ಆಗಿದೆ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ಈಗ ಕೊನೆಯದಾಗಿ ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಬೇಕಾದರೆ ಹಾಕ್ಬೋದು, ಹಾಕದೆ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ಸಾಮಾನ್ಯವಾಗಿ ಯಾವಾಗಲೂ ಹಾಕೋದಿಲ್ಲ, ಒಂದೊಂದು ಸರ್ತಿ ಹಾಕಿ ಮಾಡ್ಕೊಳ್ತೀವಿ. ಇದಕ್ಕೀಗ ಸ್ವಲ್ಪ ತೆಂಗಿನೆಣ್ಣೆ ಹಾಕಿಬಿಟ್ಟು, ತೆಂಗಿನೆಣ್ಣೆ ಬಿಸಿ ಆದಮೇಲೆ ಅರ್ಧ ಟೀ ಚಮಚದಷ್ಟು ಸಾಸಿವೆ, ಒಂದೆರಡು ಒಣಮೆಣಸಿನಕಾಯಿಯನ್ನು ಈ ರೀತಿ ತುಂಡು ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು ಸೇರಿಸ್ಕೊಳ್ಳಿ, ಬೇಕಾದರೆ ಸ್ವಲ್ಪ ಉದ್ದಿನಬೇಳೆ ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ಈಗ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ನಾನು ಈ ಮಾವಿನ ಹಣ್ಣಿನ ಒಂದು ಸಾಸಿವೆಗೆ ಹಾಕ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಆಗಿರುತ್ತೆ, ಗಂಜಿ ಜೊತೆಗೆ ಸೂಪರ್ ಆಗಿರುತ್ತೆ. ಅಥವಾ ಇದು ವೈಟ್ ರೈಸ್ ಅನ್ನ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಇದೊಂದು ಟ್ರೆಡಿಷ್ನಲ್ ರೆಸಿಪಿ ಕೂಡ. ಮಸಾಲೆ ಜೊತೆ ಸಿಪ್ಪೆ ಕೂಡ ಆಗಿದ್ದು ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.